ಸರ್, ಶರಣು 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 ಹಾಕ್ಲತ್ತಾನ.
ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ. ಜೈ ಮಾದಿಗ, ಜೈ ಮಾದಿಗ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಪುಣ್ಯತಿಥಿಯಲ್ಲಿ ನಾವೆಲ್ಲರೂ 39 ವರ್ಷ ಆಗಿದೆ ಅವ್ರು ಹೋಗಿ, ನಾವೆಲ್ಲ ಇಲ್ಲಿ ಬಂದು ಅವ್ರಿಗೆ ಸ್ಮರಣೆ ಮಾಡಿ, ಜೊತೆಗೆ ಒಂದು ಹೂವಿನ ಒಂದು ಅಲಂಕಾರ ಮಾಡಿ, ಸ್ಟ್ಯಾಚ್ಯೂಗೆ ಗಾರ್ಲೆಂಡಿಂಗ್ ಮಾಡಿ, ನಮ್ಮೆಲ್ಲರ ಶ್ರದ್ಧೆಯಿಂದ ಅವರೆಲ್ಲರಿಗೆ ನಾವು ಜ್ಞಾಪಿಸ್ಕೊಂಡಿದ್ದೀವಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಅವರು ಗ್ರೀನ್ ರೆವಲ್ಯೂಷನ್ದು ಕ್ರಾಂತಿಕಾರಿ ಅಂತ ಹೇಳ್ತೀವಿ ನಾವು. ಇಡೀ ಭಾರತದಲ್ಲಿನೇ ತಂದಿರೋದು ಒಂದು ಹಸಿರು ಕ್ರಾಂತಿ. ರೈತರ ಪರ ಇರೋರು ಮತ್ತು ಬಹಳಷ್ಟು ಜನರಿಗೆ ಅನುಕೂಲ ಆಗಿರೋದು. ಬೇರೆ ಬೇರೆ ಕೆಪಾಸಿಟೀಸಲ್ಲಿ ಅವರು ಪಾರ್ಲಿಮೆಂಟಲ್ಲಿ ಬಹಳಷ್ಟು ಇಶ್ಯೂಸ್ ರೇಸ್ ಮಾಡಿದ್ದಾರೆ, ಬೇರೆ ಬೇರೆ ಪೋರ್ಟ್ಫೋಲಿಯೋ ಹೋಲ್ಡ್ ಮಾಡಿದ್ದಾರೆ. ಅಷ್ಟು ಹಿರಿಯರು, ಅಷ್ಟು ಮಹನೀಯರು, ಅವರೆಲ್ಲರಿಗೂ ನಾನು ಜ್ಞಾಪಿಸಿ ಇವತ್ತು ಎಲ್ಲರೂ ಬಂದಿದ್ದೀವಿ. ಜಿಲ್ಲಾಡಳಿತ ವತಿಯಿಂದ, ಪೊಲೀಸ್, ಜಿಲ್ಲಾ ಪಂಚಾಯತ್, ಕಾರ್ಪೊರೇಷನ್, ನಮ್ಮ MLA ಸಾಹೇಬರು ಎಲ್ಲರೂ ಸೇರಿ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತು ಹಿರಿಯರು ಎಲ್ಲರೂ ಸೇರಿ ಈ ಒಂದು ದಿವಸ ಒಂದು ಪುಣ್ಯತಿಥಿಯಲ್ಲಿ ಅವ್ರಿಗೆ ಜ್ಞಾಪಿಸ್ಕೊಂಡು ಅವ್ರಿಗೆ ಶ್ರದ್ಧಾಂಜಲಿ ನಾವು ಕೊಟ್ಟಿದ್ದೀವಿ.
ಅಲ್ಪ ವಿಹಾರ ಟಿಫನ್ ಇದೆ, ದಯವಿಟ್ಟು ತಾವು ಹಾಗೆ ಹೋಗಿ. ಭಕ್ತರಪ್ಪ ಭಕ್ತರೋ ನನ್ನ ಜನಗಳು, ಭಕ್ತರಪ್ಪ ಭಕ್ತರೋ ನನ್ನ ಜನ.
ಇಂದು ಬಾಬು ಜಗಜೀವನ್ ರಾಮ್ ಅವರ ಪುಣ್ಯತಿಥಿ ಅಂಗವಾಗಿ ಜಿಲ್ಲಾಡಳಿತ ಹಾಗೂ ಮುಖಂಡರೆಲ್ಲ ಇಲ್ಲಿ ಆಗಮಿಸಿದ್ದಾರೆ. ಇವತ್ತು ಬಾಬು ಜಗಜೀವನ್ ಅವರ ಪುಣ್ಯತಿಥಿ ಅಂಗವಾಗಿ ಅವರ ನಮ್ಮ ದೇಶಕ್ಕೆ ಕಾಂಟ್ರಿಬ್ಯೂಷನ್, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಹಸಿರು ಕ್ರಾಂತಿ ಹರಿಕಾರರಾಗಿ ನಮ್ಮ ದೇಶಕ್ಕೆ ಏನು ಸ್ವಾವಲಂಬನೆ ಜೀವನ ನಡೆಸಕ್ಕೆ ಅವರು ಹಾದಿಯನ್ನು ಹಾಕೊಟ್ಟಿದ್ದಾರೆ. ಅವ್ರ ಹಾದಿಯಲ್ಲೇ ಮುಂದೆ ನಡೀತಾ ಅವನ್ನೆಲ್ಲ ಸ್ಮರಣೆ ಮಾಡಿಕೊಂಡು ನಮಗೆ ಒಂದು ಶತಮಾನದಲ್ಲಿ ಅಂಬೇಡ್ಕರ್ ಅವರು ಮತ್ತೆ ಜಗಜೀವನ್ ರಾಮ್ ಒಂದೇ ಶತಮಾನದಲ್ಲಿ ಈಗ ಇಬ್ಬರು ಪುರುಷರು ನಮ್ಗೆ ಕೊಟ್ಟಿದ್ದಾನೆ ದೇವರು. ಅವರು ಹಾದಿ ಹಾಕಿಕೊಟ್ಟಂತ ಮಾರ್ಗದಲ್ಲಿ ಸ್ವಾವಲಂಬಿಗಳಾಗಿ ಬದುಕೋಣ ಅಂತ ಹೇಳಿ ಅವರ ಆಶಯಗಳನ್ನ ನಾವೆಲ್ಲ ಪಣ ತೊಟ್ಟು ನೆರವೇರಿಸ್ತೀವಿ ಅಂತ ಇಲ್ಲಿ ಪ್ರತಿಜ್ಞೆ ಮಾಡೋಣ ಎಲ್ರು. ಸೊ ಅವ್ರ ಆಶಯದಂತೆ ನಡೆಯೋಣ ಅಂತ ನಾನು ಒಂದೆರಡು ಮಾತು ಹೇಳ್ತೀನಿ.
ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 39ನೇ ಪುಣ್ಯಸ್ಮರಣೆ ಪ್ರಯುಕ್ತ ಇಂದು ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಹಾನಗರ ಪಾಲಿಕೆಯ ಒಂದು ಸಂಯುಕ್ತ ಆಶ್ರಯದಲ್ಲಿ ಮತ್ತು ನಮ್ಮ ಜಯಂತ್ಯೋತ್ಸವ ಸಮಿತಿ ಮತ್ತು ಜಿಲ್ಲಾ ಮಾದಿಗ ಸಮಾಜದ ವತಿಯಿಂದ ಇವತ್ತು ಒಂದು ಟೌನ್ ಹಾಲ್ ಹತ್ತಿರುವ ನಮ್ಮ ಬಾಬೂಜಿಯವರ ಪುತ್ಥಳಿಗೆ ಗೌರವ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಒಂದು ಪುಣ್ಯ ಸ್ಮರಣೆಯ ಶತಕೋಟಿಯ ನಮನಗಳನ್ನು ಅರ್ಪಿಸುತ್ತಾ, ಇಂದು ಬಾಬು ಜಗಜೀವನ್ ರಾಮ್ ಅವರು ಇಂದು ಅಗಲಿ ನಮಗೆ 39 ವರ್ಷ ಗತಿಸಿದ್ದೇವೆ. ಅವರು ಮಾಡಿರ್ತಕ್ಕಂತ ಸಾಧನೆಗಳು ಅನನ್ಯವಾಗಿವೆ. ಇವತ್ತು ಅವರು ನಮ್ಮನ್ನು ನಮ್ಮ ಹತ್ರ ಇಲ್ಲಪ್ಪ ಅಂತಂದ್ರೂ ಅವರು ಮಾಡಿರ್ತಕ್ಕಂತ ಒಂದು ಅವರು 39 ಅವರ ಜೀವಿತಾವಧಿಯಲ್ಲಿ ಮಾಡಿರ್ತಕ್ಕಂತ ಎಲ್ಲ ಒಂದು ಸಾಧನೆಯನ್ನು ನಾವೆಲ್ಲರೂ ಇವತ್ತು ಸ್ಮರಿಸಬೇಕಾಗಿದೆ. ಅದಕ್ಕೆ ಅವರ ಹಾದಿಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯೋದ್ರ ಮುಖಾಂತರ ಅವರಿಗೆ ಒಂದು ಗೌರವ ನಮನ ಸಲ್ಲಿಸುವುದರ ಮುಖಾಂತರ ಈ ಒಂದು ಪುಣ್ಯಸ್ಮರಣೆಗೆ ಆಗಮಿಸಿರ್ತಕ್ಕಂಥ ಎಲ್ಲಾ ನನ್ನ ಮಾದಿಗ ಕುಲ ಬಾಂಧವರಿಗೆ ಮತ್ತು ಎಲ್ಲಾ ಜಗಜೀವನ ಅಭಿಮಾನಿಗಳಿಗೆ ತುಂಬ ಹೃದಯದ ಧನ್ಯವಾದ ಅನಿಸುತ್ತಾ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾವು ಸಮಾಜ ಕಲ್ಯಾಣ ಇಲಾಖೆಯ ವಾರ್ಡನ್ ಇದ್ದೀನಿ. ಆಕ್ಚುಲಿ ನಾವಿವತ್ತು 39ನೆಯ ಪುಣ್ಯ ಸ್ಮರಣೆ, ಬಾಬು ಜಗಜೀವನ್ ರಾಮ್ ಹಸಿರು ಕ್ರಾಂತಿಯ ಪಿತಾಮಹರ ಅವರ ಪುಣ್ಯ ಸ್ಮರಣೆಯಲ್ಲಿ ಭಾಗವಹಿಸಿದ್ದೀವಿ. ಇಲ್ಲಿ ಬಂದು ಬಹಳ ಖುಷಿ ಆಯ್ತು. ಅವರ ಸಾಧನೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದು ಬಹಳ ಇಷ್ಟ ಆಯ್ತು. ಅದೇ ತರ ನಮ್ಮ ವಸತಿ ನಿಲಯದ ವಿದ್ಯಾರ್ಥಿನಿಯರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ದೀನ್ ದಯಾಳ್ ಹಾಸ್ಟೆಲ್ನ ವಿದ್ಯಾರ್ಥಿಗಳಿದ್ದು, ನಮ್ಮ ವಾರ್ಡನ್ ಅವರು ಆಲ್ರೆಡಿ ಹೇಳಿದ್ರು, 139ನೆಯ ಪುಣ್ಯಸ್ಮರಣ ದಿನ. ಇವತ್ತು ಬಾಬು ಜಗಜೀವನ್ ರಾಮ್ ಅವರನ್ನ ನಾವು ಪ್ರೀತಿಯಿಂದ ಬಾಬು ಅಂತಾನೆ ಕರಿತೀವಿ. ಯಾಕಂದ್ರೆ ಈ ದಲಿತರಿಗೋಸ್ಕರ ಸಮುದಾಯವನ್ನ ಉದ್ಧಾರ ಮಾಡ್ಲಿಕ್ಕೆ, ಅಷ್ಟೇ ಅಲ್ಲದೆ ನಮ್ಮ ಭಾರತ ಮತ್ತು ಪಾಕಿಸ್ತಾನ ಸಂದರ್ಭದಲ್ಲಿ ಭಾರತದ ರಕ್ಷಣೆಗೋಸ್ಕರ, ಅಷ್ಟೇ ಅಲ್ಲದೆ 1974ರ ಸಂದರ್ಭದಲ್ಲಿ ನಮ್ಮ ಭಾರತದೊಳಗಡೆ ತೀವ್ರ ಹಸಿವು ಮತ್ತು ತಾಂಡವಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ದೇಶದೊಳಗಡೆ ಯಾವ ರೀತಿ ಮಾಡಿದ್ರೆ ನಮ್ಮ ಹಸಿವು ಅನ್ನುವಂಥದ್ದು ನೀಗ್ತದನ್ನ ಸಲುವಾಗಿ ಆ ಸಂದರ್ಭದಲ್ಲಿ ಹತ್ತು ಹಲವಾರು ಯೋಜನೆಗಳನ್ನ ತಂದು ಇವತ್ತು ನಮ್ಮ ಭಾರತ ದೇಶದೊಳಗಡೆ ಹಸಿವು ಅನ್ನುವಂಥದ್ದನ್ನ ಇಲ್ಲದಾಗೆ ಮಾಡಿರುವಂತವ್ರು. ಈಗ ನಮ್ಮ ದೇಶ ಅನ್ನುವಂಥದ್ದು ಸಾಕಷ್ಟು ದೇಶಕ್ಕೆ ಅನ್ನವನ್ನ ನೀಡುವಂತಹ ದೇಶ ಆಗಿದೆ. ಅದಕ್ಕೆಲ್ಲ ಕಾರಣ ಆಗಿರುವಂತವ್ರು ನಮ್ಮ ನೆಚ್ಚಿನ ನಮ್ಮ ತಂದೆ ಅಂತಾನೆ ಹೇಳ್ಬೋದು. ಅವರು ಬಾಬು ಜಗಜೀವನ್ ರಾಮ್ ಅವರು. ಇವತ್ತು ಈ ಸಂದರ್ಭದಲ್ಲಿ ಅವ್ರು ಇಲ್ಲದೆ ಇರ್ಬೋದು, ಬಟ್ ಅವರ ತತ್ವಗಳು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೆವು. ಮುಂದೆ ಅವರಷ್ಟು ಮಟ್ಟಕ್ಕೆ ಬೆಳೆದೇ ಇಲ್ಲ ಅಂದ್ರೂ ಅವರ ಆಸುಪಾಸಿನಲ್ಲಿ ಬೆಳಿಲಿಕ್ಕೆ ನಾವು ಅವರನ್ನ ಆದರ್ಶವಾಗಿ ತೆಗೆದುಕೊಂಡು ಮುಂದೆ ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಬಾಬು ಜಗಜ್ಜೀವನ್ ರಾವ್ ಅವರ ಪುಣ್ಯಸ್ಮರಣೆಯಲ್ಲಿ ನಾವೆಲ್ಲ ಭಾಗಿಗೊಂಡಿದ್ದೀವಿ. ತುಂಬಾ ಖುಷಿ ಆಗ್ತಿದೆ. ಇಂಥ ಮಹಾನ್ ನಾಯಕ ಪ್ರತಿಯೊಬ್ಬ ಮನೆಯಲ್ಲಿ ಮತ್ತೆ ಹುಟ್ಟು ಬರ್ಬೇಕಂತ ಆಶಿಸ್ತೀನಿ. ಅಷ್ಟೇ ಅಲ್ಲದೆ ಇವರು ಮಾಡಿದ ಸಾಧನೆ ಅಥವಾ ಇವರು ನೀಡಿದಂಥ ಕೊಡುಗೆಗಳು ನಮ್ಮೆಲ್ಲರ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಫೋಟೋ ಹಂಗ್ ತೆಗಿ.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ನಾನು ದೀನ್ ದಯಾಳ್ ಸೌಹಾರ್ದ ಬಾಲಕಿಯರ ವಸತಿ ನಿಲಯದಿಂದ ಶಿಲ್ಪಾ ನಾನು ಮಾತಾಡ್ತಿದ್ದೇನೆ. ಇವತ್ತು ನಾವು ಪ್ರಸ್ತುತವಾಗಿ ಒಂದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಯಲ್ಲಿ ಇದ್ದೇವೆ. ಯಾಕಂದ್ರೆ ಇವತ್ತು ಅವರ ಒಂದು 39ನೇ ಪುಣ್ಯಸ್ಮರಣೆ. ಅವರ ಒಂದು ಪುಣ್ಯಸ್ಮರಣೆಯನ್ನ ಆಚರಿಸ ಅಂದ್ರೆ ಒಂದು ದುಃಖದ ಸಂಗತಿ. ಪುಣ್ಯಸ್ಮರಣೆ ಅಂದ್ರೆ ಅವರು ನಮ್ಮನ್ನೆಲ್ಲ ಅಗಲಿ ಹೋದರೂ ಸಹ ಅವರ ಒಂದು ತತ್ವಗಳು ನಮ್ಮಲ್ಲಿ ಒಂದು ಬೆಳವಣಿಗೆಯನ್ನು ಹೊಂದಬೇಕು. ಯಾಕಂದ್ರೆ ಅವರು ಸುಮಾರು 30 ವರ್ಷಗಳ ಕಾಲ ಕೇಂದ್ರ ಸಚಿವಾಲಯದಲ್ಲೇ ಅತಿ ಹೆಚ್ಚು ಕಾಲ ಒಂದು ಅತಿ ಹೆಚ್ಚು ಕಾಲ ಒಂದು ಸೇವೆಯನ್ನ ಸಲ್ಲಿಸುವವರ ಪಟ್ಟಿಯಲ್ಲಿ ಇವರು ಸಹ ಒಬ್ಬರಾಗ್ತಾರೆ. ಮತ್ತಂದ್ರೆ ಇಂಡಿಯಾ ಮತ್ತಂದ್ರೆ ಪಾಕಿಸ್ತಾನದ ಒಂದು ಸಮಯ ಯುದ್ಧ ನಡೀತಿರ್ತದಲ್ಲ, ಆ ಯುದ್ಧದ ಸಮಯದಲ್ಲಿ ರಕ್ಷಣಾ ಸಚಿವರಾಗಿಯೂ ಸಹ ಕೆಲಸ ಮಾಡಿ ಭಾರತಕ್ಕೆ ಒಂದು ಒಳಿತನ್ನ ಬಯಸಿದಂತ ಒಂದು ಒಬ್ಬ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಇವರು ಸಹ ಒಬ್ಬರಾಗಿರ್ತಾರೆ. ಇವರನ್ನು ಹಸಿರು ಕ್ರಾಂತಿಯ ಹರಿಕಾರ ಅಂತೂ ಸಹ ಕರೀತಾರೆ. ಎಲ್ಲರೂ ಸಹ ಪ್ರೀತಿಯಿಂದ ಇವರನ್ನು ಬಾಪೂಜಿ ಬಾಪೂಜಿ ಅಂತ ಸಹ ಕರೀತಾರೆ. ಇವರ ಒಂದು ತತ್ವ ಬೋಧನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಾವು ಸಹ ಅವರ ಒಂದು ಉನ್ನತ ಸ್ಥಾನಕ್ಕೆ ತಲುಪಲು ಸಾಧ್ಯವಾಗುತ್ತದೆ. ಇಷ್ಟು ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಗುಲ್ಬರ್ಗ ನಗರದ ಟೌನ್ ಹಾಲ್ನಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 39ನೆಯ ಪುಣ್ಯಾರಂಶೋತ್ಸವ ಕಾರ್ಯಕ್ರಮ ಇವತ್ತು ಟೌನ್ ಹಾಲ್ನಲ್ಲಿ ಒಂದು ಅವರ ಮೂರ್ತಿಗೆ ಒಂದು ಪುಷ್ಪ ನಮನ ಮಾಡುವ ಮೂಲಕ ನಾವೆಲ್ಲರೂ ಗುಲ್ಬರ್ಗ ಜಿಲ್ಲೆಯ ಜನತೆ ಹಾಗೂ ಎಲ್ಲ ಸರ್ವ ಜನಾಂಗದ ಮುಖಂಡರು ಎಲ್ಲರೂ ಸೇರಿ ಇವತ್ತು ಬಾಬು ಜಗಜೀವನ್ ರಾಮ್ರವರ ಪುಣ್ಯ ಸ್ಮರಿಸಿ ಒಂದು ಕಾರ್ಯಕ್ರಮ ಮಾಡಿದ್ದೇವೆ. ಮುಲಿ ಮುನಿಯವರು ಕೂಡ ಇದ್ದಾರೆ ಹಾಗೂ ಎಲ್ಲರೂ ಸೇರಿ ಇವತ್ತು ಆಚರಣೆ ಮಾಡಿದ್ದೇವೆ. ಹಾಗೂ ಈ ಮಾತು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ರಾಜಣ್ಣ.
ಹಸಿರು ಕ್ರಾಂತಿ ಹರಿಕಾರರು, ನಮ್ಮ ದೇಶದ ಮಾಜಿ ಪ್ರಧಾನಿಗಳಾದ ಉಪಪ್ರಧಾನಿಗಳಂತ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುಣ್ಯ ಸ್ಮರಣೆದಂದು ಇವತ್ತು ಗುಲ್ಬರ್ಗದ ನಗರದಲ್ಲಿ ಆಚರಿಸಲಾಯಿತು. ಈ ಪುಣ್ಯ ಸ್ಮರಣೆಗೆ ಆಗಮಿಸಿದಂಥ ನಮ್ಮ ಶಾಸಕರ ಅನುಪಸ್ಥಿತಿಯಲ್ಲಿ ಇವತ್ತವರು ನಮ್ಮ ಗೋರಖ್ನಾಥ್ ಶಾಖಾಪುರಿ ಅಣ್ಣವರು ಬಂದು ಇವತ್ತು ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಾಜದ ವತಿಯಿಂದ ಹಾಗೂ ಎಲ್ಲ ವರ್ಗದ ಜನತೆ ವತಿಯಿಂದ, ಗ್ರಾಮೀಣ ಮತಕ್ಷೇತ್ರದ ನಮ್ಮ ಸಮಾಜದ ಬಂಧುಗಳ ವತಿಯಿಂದ ನಾನು ಧನ್ಯವಾದಗಳನ್ನು ಕೂಡ ಅವರಿಗೆ ಸಲ್ಲಿಸ್ತೇನೆ. ಅದಕ್ಕಾಗಿ ಇವತ್ತು ನಮ್ಮ ಸಮಾಜದ ಒಬ್ಬ ಮಹಾನ್ ನಾಯಕರು, ದೇಶದ ಉಪಪ್ರಧಾನಿಗಳು ಮಾಡಿದಂಥ ಕೆಲಸ, ಹತ್ತು ಹಲವಾರು ಕೆಲಸವನ್ನು ಬಹಳ ಒಂದು ಅಚ್ಚುಕಟ್ಟಾಗಿ ಹೆಸರಾಂತ ಕೆಲಸ ಮಾಡಿದ್ದನ್ನು ನಾವು ಇಲ್ಲಿ ಸ್ಮರಿಸಬೇಕಾಗ್ತದೆ. ಅದಕ್ಕಾಗಿ ಇವತ್ತು ಇನ್ನೊಮ್ಮೆ ನಾನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ನಾನು ಅಭಿನಂದನೆಯನ್ನು ಕೂಡ ಅವರಿಗೆ ನಾನು ಇಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಡಾಕ್ಟರ್ ಬಾಬು ಜಗಜೀವನ್ ಅವರ ಪುಣ್ಯಸ್ಮರಣ ಅಂಗವಾಗಿ ಈಗಾಗಲೇ ಜಿಲ್ಲೆಯ ಅನೇಕ ಸಮಾಜ ಮುಖಂಡರು, ವಿವಿಧ ರಾಜಕೀಯ ಗಣ್ಯಮಾನ್ಯರು ಮತ್ತು ಜಿಲ್ಲಾಧಿಕಾರಿಗಳು ಈ ಒಂದು ಪುಣ್ಯಸ್ಮರಣೆಗೆ ಆಗಮಿಸಿ ಬಾಬು ಜಗಜೀವನರ ಪುಣ್ಯಸ್ಮರಣೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರಿಗೆ ನಾನು ಗುಲ್ಬರ್ಗ ಶಿವಶರಣ ಹರಳಯ್ಯ ಸಮಾಜ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾಗಿ ಅವರನ್ನು ಕೂಡ ಅಭಿನಂದನೆಗಳು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ.
ಹಸಿರು ಕ್ರಾಂತಿ ಹರಿಕಾರ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ಅವರ 39ನೇ ಮಹಾಪರಿನಿರ್ವಾಣ ಅಂಗವಾಗಿ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಮಹಾನಗರ ವತಿಯಿಂದ ಇವತ್ತು ಮಾಲಾರ್ಪಣೆ ಮಾಡಿ ಅವರು ಮಾಡಿದಂತ ದೇಶಕ್ಕೆ ಕೊಟ್ಟಂತ ಒಂದು ಸೇನಾನಿ, ಅವ್ರು ಕೊಟ್ಟಂತ ದೇಶದ ಮತ್ತು 61ರಲ್ಲಿ ಉಪ ಪ್ರಧಾನಮಂತ್ರಿಯಾಗಿ, ಕೃಷಿ ಮಂತ್ರಿಗಳು, ರೈಲ್ವೆ ಸಚಿವರಿಗೆ ಅವ್ರು ಮಾಡಿದ ಅನೇಕ ಸಾಧನೆಗಳನ್ನ ಬರಂತ ಪೀಳಿಗೆಗೆ ಮಾರ್ಗದರ್ಶನ ಆಗಕ್ಕೂ, ಆ ಮಾರ್ಗದರ್ಶನ ಬರಂತ ಪೀಳಿಗೆ ಅವ್ರು ಮಾಡಿದಂತ ಅನೇಕ ಇವತ್ತ ಪಾಕಿಸ್ತಾನವನ್ನು ಒಡೆದಾಳಿದಂತ ಒಬ್ಬ ಮಹಾನ್ ನಾಯಕ ಅದು ಬಾಬು ಜಗಜೀವನ್ರು. ಅವರಂತ ವಿಚಾರವಾದಿ ದೇಶದ ಕೊಟ್ಟಂತ ಕೊಡುಗೆ, ಅನ್ನ ಇರಲಾರ್ದಾಗ ಅಮೆರಿಕದಂತ ಅಲ್ಲಿ ಕೊಟ್ಟು ಇವತ್ತು ದೇಶಕ್ಕೆ ಕೊಟ್ಟಂತ ದೊಡ್ಡ ಹಸಿರು ಕ್ರಾಂತಿ ಕೊಟ್ಟು ದೇಶಕ್ಕೆ ಅನ್ನ ಕೊಟ್ಟಂತ ವ್ಯಕ್ತಿ. ಅವ್ರ ಅನೇಕ ಸಾಧನೆಗಳು ಮಾಡ್ಯಾರ. ಅವ್ರ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ, ಯುವ ಪೀಳಿಗೆ ಮಾರ್ಗದರ್ಶನ ಆಗಲಿ. ಇವತ್ತು 39ನೇ ಮಹಾಪರಿನಿರ್ವಾಣ ದಿವಸದಂತೆ ಬಂದಂತ ಎಲ್ಲಾ ಸಮುದಾಯದವರಿಗೆ ನನ್ನ ಶುಭ ಕೋರಿಸಿದ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹರಿಕಾರರು, ದೇಶದ ಮಾಜಿ ಉಪ ಪ್ರಧಾನಿಗಳಾದಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿಯವರ ಪುಣ್ಯ ಸ್ಮರಣೆಯ ಅಂಗವಾಗಿ ಇವತ್ತು ಕಲಬುರಗಿಯಲ್ಲಿ ಅನೇಕ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ಇವತ್ತು ಎಲ್ಲರೂ ಸೇರಿ ಆಯೋಜನೆಯನ್ನ ಮಾಡಿರುವಂಥದ್ದು. ಇವತ್ತು ನಮ್ಮ ಕಲಬುರಗಿನಲ್ಲಿ ಇರುವಂಥ ಬೃಹತ್ ಪ್ರತಿಮೆಯನ್ನ ಡಾಕ್ಟರ್ ಬಾಬೂಜಿ ಅವರ ಒಂದು ಪ್ರತಿಮೆಗೆ ಇವತ್ತು ಎಲ್ಲರೂ ಕೂಡ ಬಂದು ಇವತ್ತು ಅದಕ್ಕೆ ಗೌರವವನ್ನ ಸೂಚಿಸುವಂಥದ್ದು. ಇವತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರ ಆದರ್ಶಗಳನ್ನ, ಅವರ ವಿಚಾರಗಳನ್ನ ಇವತ್ತು ನಾವೆಲ್ಲರೂ ಕೂಡ ಮೈಗೂಡಿಸ್ಬೇಕಾಗಿದೆ. ಅದನ್ನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರು ಅನೇಕ ಈ ದೇಶದ ಜನರಿಗೆ, ರೈತರಿಗೆ ಅನೇಕ ಯೋಜನೆಗಳನ್ನ ಕೊಟ್ಟು ಇವತ್ತಿನ ದಿವಸ ಒಂದು ಬಹಳ ಒಂದು ದೊಡ್ಡ ಕೊಡುಗೆಯನ್ನ ಇವತ್ತಿನ ದಿವಸ ಅವರು ನೀಡಿದ್ದಾರೆ. ವಿಶೇಷವಾಗಿ ರೈತರಿಗೆ ಹಸಿರು ಕ್ರಾಂತಿಯ ಮುಖಾಂತರ ದೇಶದ ಅನ್ನದಾತ ಆಗಿರುವಂಥ ರೈತಗೆ ಇವತ್ತು ಶಕ್ತಿಯನ್ನ ತುಂಬಿರುವಂಥದ್ದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರು ಅಂತಂದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಅವರ ಒಂದು ಈ ಪುಣ್ಯಸ್ಮರಣೆ ಅಂಗವಾಗಿ ನಾನು ಕೂಡ ಇಲ್ಲಿ ನಮ್ಮ ರಾಜವಣ್ಣ ವಾಡೇಕರ್ ಅವರು, ಗೀತಾ ಅಕ್ಕೋರು, ನಮ್ಮ ಮಂಜು ಅವರು, ದತ್ತು ಆಗ್ಲಿ, ನಮ್ಮ ರಂಜಿತ್ ಆಗ್ಲಿ, ಅನೇಕ ಜನ ನಮ್ಮ ಹಿರಿಯರಾದಂಥ ಪರಮೇಶ್ವರ್ ಅಣ್ಣವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಡಾಕ್ಟರ್ ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ದರ್ಶನವನ್ನ ಪಡೆಯುವಂಥದ್ದು ಮತ್ತು ಅವರ ಒಂದು ಆದರ್ಶಗಳು ಇನ್ನೂ ಹೆಚ್ಚು ಜನರ ಮಧ್ಯೆ ಒಯ್ಯುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಅನ್ನೋ ಮಾತನ್ನ ಹೇಳಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ನನಗೂ ಕೂಡ ಇವತ್ತಿನ ದಿವಸ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.